ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Mandya ರಾಜಕಾರಣದಲ್ಲೊಂದು ಭಯಂಕರ ಅಚ್ಚರಿಯ ಬೆಳವಣಿಗೆ ನಡೆದಿದೆ. ನಿಖಿಲ್ ರಾಜ್ಯ ಪ್ರವಾಸ, JDS ನ ಯಾತ್ರೆ ಹೊತ್ತಲ್ಲೇ ಇದೆ ಎಂಥ ಮ್ಯಾಜಿಕ್ ಆಯ್ತು. ಏಕಾಏಕಿ ಈ ರೀತಿ ಸೀನ್ ಚೇಂಜ್ ಆಗಿದ್ದು ಹೇಗೆ? ಇದು ಒಂದು ಕಡೆ. Mandya ಗೆ ಬಿಗ್ ಗಿಫ್ಟ್ ಕೊಡೋದಕ್ಕೆ ಮುಂದಾದ ಕುಮಾರಸ್ವಾಮಿ ದಳಪತಿ ಮುಂದಿನ ಲೆಕ್ಕಾಚಾರವನ್ನ ಈಗಲೇ ಪಕ್ಕಾ ಮಾಡ್ಕೊಳ್ತಾ ಇದ್ದಾರಾ? ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ರಾಜ್ಯ ರಾಜಕಾರಣದಲ್ಲಿ. ಎರಡು ರಾಷ್ಟ್ರೀಯ ಪಕ್ಷಗಳ ನಾಯಕತ್ವದ ಜಟಾಪಟಿ ಜೋರಾಗಿರುವ ಹೊತ್ತಲ್ಲಿ ಗಮನ ಸೆಳೀತಾ ಇರೋದು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, nikhilkumaraswamy ಅವರ Janara balige jds ಕಾರ್ಯಕ್ರಮ, ರಾಜ್ಯ ಪ್ರವಾಸ ಯಾತ್ರೆ ಮುಂದುವರಿತಾ ಇದೆ. ಬೀದರ್ನಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಗಮನ ಸೆಳೀತಾ ಇದೆಯಲ್ವಾ? ಈ ಹೊತ್ತಲ್ಲಿ ಒಂದು ಮ್ಯಾಜಿಕ್ ನಡೆದಿದೆ. JDSನ ಈ ಯಾತ್ರೆಯನ್ನ ಸುಮ್ಮನೆ ಟೂರಿಂಗು ಅಷ್ಟೇ, ಸುಮ್ಮನೆ ಇದು ಟೂರಿಂಗ್ ಟಾಕೀಸು, ಸುಮ್ಮನೆ ಟೂರ್ ಮಾಡೋದಕ್ಕೆ ಬಂದಿದೀಯಾ, ಸುಮ್ಮನೆ ಟೂರ್ ಮಾಡ್ಕೊಂಡು ಹೋಗ್ತಿರು ಅಂತ ಬಾಯಿಗೆ ಬಂದಂಗೆ ದಳಪತಿಗಳನ್ನ ದಬಾಯಿಸಿದ್ದಂಥ Ganiga Ravikumar ಇವತ್ತು ಅಚ್ಚರಿಯ ದೃಶ್ಯವೊಂದು ನೋಡ ಸಿಕ್ಕಿದೆ. ಅವ್ರಿಗೆ ಸಂಬಂಧಪಟ್ಟಂತೆ Mandya ಶಾಸಕರು nikhil kumaraswamy ಅವ್ರನ್ನ ನಿನ್ನೆ ಬೈದಿದ್ದೇನು, JDS ವಿರುದ್ಧ ವಾಗ್ದಾಳಿ ನಡೆಸಿದ್ದೇನು, ಕುರುಕ್ಷೇತ್ರ ಪಿಕ್ಚರಲ್ಲಿ ನಿಖಿಲ್ ಪಾತ್ರ ಏನು, 2 ಸಾರಿ ಲಾಟ್ರಿ ತಗೊಂಡೆ, ಒಂದ್ ಸರಿ ಬಂಪರ್ ಹೊಡಿತು, ಅವ್ರು 3 ಸರಿ ಲಾಟ್ರಿ ತಗೊಂಡು ಯಾಕೆ ಕರೆಕ್ಟ್ ನಂಬರ್ ಬರಲಿಲ್ಲ ಅಂತೆಲ್ಲ, ಆ ಹುಡುಗನ ಬಗ್ಗೆ ಮಾತಾಡೋದೇ ವೇಸ್ಟು ಅಂತೆಲ್ಲ ಸಿಕ್ಕಾಪಟ್ಟೆ ದಬಾಯಿಸಿದ್ದಂತಹ Ganiga Ravikumar ಅವರು ಇವತ್ತು ಕುಮಾರಸ್ವಾಮಿ ಅವರ ಕಾಲಿಗೆ ಬಿದ್ದಿದ್ದಾರೆ. ದಿಶಾ ಸಭೆಗೆ ಹೋಗಿದ್ದಾರೆ ಕುಮಾರಸ್ವಾಮಿ ಅವರು. ಹೋಗ್ತಾನೆ ಕಾಂಗ್ರೆಸ್ ಶಾಸಕರನ್ನ ತರಾಟೆಗೆ ತಗೊಂಡ್ರು HDK. ನನಗೇನು ಕಾಂಗ್ರೆಸ್ ಶಾಸಕರು ಆಹ್ವಾನ ಕೊಟ್ಟಿಲ್ಲ ಬರ್ಬೇಕಾ, ಯಾವಾಗ ಬೇಕಾದ್ರೂ ಬನ್ನಿ ಅಭಿವೃದ್ಧಿ ಮಾಡೋದಾದ್ರೆ ಅಂತಾರಲ್ಲ, ನಾನು ಯಾಕೆ ಇವ್ರ ಆಹ್ವಾನ ತಗೊಳ್ಳಿ, ಜನರು ನನಗೆ ಇಲ್ಲಿ ಮುದ್ರೆ ಒತ್ತಿದ್ದಕ್ಕೇನೆ ನಾನು ಇಲ್ಲಿ ಬರ್ತಿರೋದು, ನನಗೆ ಕೇಂದ್ರ ಸಚಿವನಾಗಿ ಜವಾಬ್ದಾರಿ ಇರುತ್ತೆ, ಆ ಕೆಲಸದ ಬಿಡುವಿನಲ್ಲಿ ಸಮಯ ಸಿಕ್ಕಾಗ ಮೊದಲು ಬರೋದೆ Mandya ಗೆ, Mandya ದಲ್ಲಿ ನನ್ನಿಂದ ಏನೇನು ಕೆಲಸ ಆಗಬೇಕು ಅದನ್ನು ನಾನು ಕಾಲ ಕಾಲಕ್ಕೆ ಮಾಡ್ತಾ ಇದ್ದೀನಿ ಅಂತ ಕಾಂಗ್ರೆಸ್ ಶಾಸಕರಿಗೆ ಠಕ್ಕರ್ ಕೊಡ್ತಾರೆ. ಅಲ್ಲೊಂದು ಶಾಲೆ ವಿಚಾರ ಬರುತ್ತೆ, ಯಾರಿಗ ಗುತ್ತಿಗೆ ಕೊಡೋಕೆ ಹೊರಟಿದ್ರಿ, Mysugar ಶಾಲೆ 25 ಕೋಟಿ ಕೊಡ್ತೀರಂತೆ ಕುಮಾರಸ್ವಾಮಿ ಅವರೇ, ಕೊಟ್ಟರೆ ತಗೊಂಡು ಅಭಿವೃದ್ಧಿ ಮಾಡ್ತೀವಿ ಅಂತ ಕಾಂಗ್ರೆಸ್ ಶಾಸಕರು ಕಾಲೆಳಿತಿದ್ದಾರೆ ಅನ್ನೋ ಪ್ರಶ್ನೆಗೆ ಯಾರಿಗ ಮಾರೋಕ್ ಹೊರಟಿದ್ದೀರಾ ಆ ಶಾಲೆನ, ಅಂದ್ರೆ ಯಾರಿಗೆ ಗುತ್ತಿಗೆ ಕೊಟ್ಟು ಯಾರಿಗೆ ಲಾಭ ಮಾಡ್ಕೊಡೋಕ್ ಹೊರಟಿದ್ದೀರಾ ಅನ್ನೋ ರೀತಿಯಲ್ಲಿ ದಬಾಯಿಸಿ ಸರಿಯಾಗಿ ತರಾಟೆಗೆ ತಗೊಂಡಿರ್ತಾರೆ ಕುಮಾರಸ್ವಾಮಿ ಅವರು. ಕಾಂಗ್ರೆಸ್ ಶಾಸಕರು ಏನ್ ಮಾಡೋಕ್ ಹೊರಟಿದ್ದಾರೆ ಗೊತ್ತು, ಆದ್ರೆ ಆ ಶಾಲೆಗೆ ಅನ್ಯಾಯ ಆಗಕ್ ಬಿಡಲ್ಲ ನಾನು, ಅದಕ್ಕೆ ಬೇಕಾದಂಥ ಎಲ್ಲ ಜವಾಬ್ದಾರಿ, ಸಂಬಳ ಕೊಡೋದು ಶಿಕ್ಷಕರಿಗೆ ಮತ್ತೊಂದು ಎಲ್ಲವನ್ನೂ ಕೂಡ ನಾನು ನೋಡ್ಕೊಳ್ತೀನಿ, ಕೋಟಿ ಕೋಟಿ ಅದಕ್ಕೆ ಕೊಡೋದಕ್ಕೆ ರೆಡಿ ಅಂತ ಬಿಗ್ ಅನೌನ್ಸ್ಮೆಂಟ್ ಅನ್ನ ಮೊಳಗಿಸಿದ್ದಾರೆ ಕುಮಾರಸ್ವಾಮಿ ಅವರು Mandya ಜಿಲ್ಲೆಗೆ ಸಂಬಂಧಪಟ್ಟಂತೆ.
ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ, ರಾಜ್ಯ ರಾಜಕಾರಣದ ಕಡೆಗೂ ಗಮನ ಕೊಡ್ತಿದ್ದಾರೆ. ರಾಜ್ಯ ಪ್ರವಾಸ 3 ವರ್ಷಗಳ ಮುಂಚೆನೆ, ಎಲೆಕ್ಷನ್ ಮುಂಚೆನೆ ತಯಾರಿ ಶುರುವಾಗಿದೆ. ಪಕ್ಷ ಸಂಘಟನೆ ನಿಖಿಲ್ ಅವರ ಸಾರಥ್ಯದಲ್ಲಿ Janara balige jds. ಈ ಹೊತ್ತಲ್ಲಿ Mandya ದಲ್ಲಿ ಮುಂದಿನ ಯೋಜನೆಗಳೇನು ಮತ್ತು ನಾನೇನು ಮಾಡ್ತಾ ಇದ್ದೀನಿ ಅನ್ನುವಂಥ ಘೋಷಣೆ ಮೊಳಗಿಸಿದ್ದಾರೆ ಕುಮಾರಸ್ವಾಮಿಯವರು. ವೆರಿ ಇಂಟ್ರೆಸ್ಟಿಂಗ್ ದೃಶ್ಯ ನೋಡೋಕೆ ಸಿಕ್ಕಿದ್ದೇನೆಂದ್ರೆ, ನಿನ್ನೆಯಷ್ಟೇ ಬಾಯಿಗೆ ಬಂದಂಗೆ ಬೈದಂತಹ dkshivakumar ಅವರ ಪರಮಾಪ್ತ dkshivakumar ಅವರು CM ಆಗಬೇಕು ಅಂತ ಹೆಜ್ಜೆ ಹೆಜ್ಜೆಗೂ ಹೇಳ್ತಾ ಇರುವಂತಹ Ganiga Ravikumar ಅವರು ಕುಮಾರಸ್ವಾಮಿ ಅವರ ಕಾಲಿಗೆರಗ್ತಾರೆ. ಬರ್ತಾ ಇದ್ದಂಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ. ಓಕೆ, ಒಂದು ಸಮುದಾಯದವರು ಮತ್ತೆ ಹಿರಿಯರು ಅನ್ನೋದೆಲ್ಲ ಇರುತ್ತೆ, ರಾಜಕಾರಣ ಬೇರೆ ವೈಯಕ್ತಿಕ ಬೇರೆ ಅನ್ನೋ ಥರನೂ ಇಲ್ಲ. ಅವರು ಸಿಕ್ಕಾಪಟ್ಟೆ ತರಾಟೆಗೆ ತಗೊಳ್ಳೋರು Ganiga Ravikumar ಅವರು. ಮತ್ತು ಹೇಳಿ ಕೇಳಿ dkshivakumar ಅವ್ರಿಗೂ ಕುಮಾರಸ್ವಾಮಿ ಅವರು ಹೆಂಗಿದ್ದಾರೆ ಈಗ ಅನ್ನೋದು ಗೊತ್ತು ನಮಗೆ. ಅವ್ರ ಶಿಷ್ಯ Ganiga Ravikumar ಅವರು. ಕುಮಾರಸ್ವಾಮಿ ಅವ್ರ ಕಾಲಿಗೇನು ಬೀಳೋ ಅವಶ್ಯಕತೆ ಇರ್ಲಿಲ್ವಲ್ಲ ಅವ್ರಿಗೆ. ಜಸ್ಟ್ ಹಿಂಗೆ ನಮಸ್ಕಾರ ಸರ್ ಅಂದ್ರು ಸಾಕಿತ್ತು ಒಂದು ವಿಶ್ವಾಸಕ್ಕೆ, ವಿನಯಕ್ಕೆ. ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ದು ಮಾತ್ರ ಅರೆ ರೇ ಇದೇನಾಗೋಯ್ತು Mandya ರಾಜಕಾರಣದಲ್ಲಿ ಅಂತ ಎಲ್ಲರೂ ಹುಬ್ಬೇರಿಸಿ ಬೆರಗು ಗಣ್ಣುಗಳಿಂದ ನೋಡೋ ಥರ ಆ ದೃಶ್ಯ ಇವತ್ತು ಅಷ್ಟು ಸದ್ದು ಮಾಡ್ತಾ ಇದೆ. ಏನಪ್ಪ ಇದು ಕಥೆ ಅಂತ ಅಷ್ಟು ಸಾಲದು ಅಂತ ಕುಮಾರಸ್ವಾಮಿ ಅವರಿದ್ದಲ್ಲಿ ಹೋಗಿ ನಿಂತ್ಕೊಂಡು ಬಗ್ಗಿ ಸಿಕ್ಕಾಪಟ್ಟೆ ಮಾತಾಡಿದ್ದಾರೆ. Ganiga Ravikumar ಅವರು ಏನೋ ಗುಸುಗುಸು ಪಿಸು ಪಿಸು ಕುಮಾರಸ್ವಾಮಿ ಅವ್ರ ಹತ್ರ ಮಾತಾಡಿದ್ದೇ ಮಾತಾಡಿದ್ದು, ಯಾವ ಕಡೆ ಬೀಸ್ತಿದೆ ಇವತ್ತು ಗಾಳಿ ಅನ್ನೋ ಥರ ಚರ್ಚೆ ಎಲ್ಲ ಕಡೆ. ಏನಿದ್ರ ಔಚಿತ್ಯ, ಏನಿದ್ರ ಸೀಕ್ರೆಟು, ನಿನ್ನೆ ಬಾಯಿಗೆ ಬಂದಂಗೆ ಬೈದಿದ್ದಕ್ಕಿದು ಡ್ಯಾಮೇಜ್ ಕಂಟ್ರೋಲ ಅಥವಾ ಇನ್ನೇನಾದ್ರೂ ಲೆಕ್ಕಾಚಾರನ? ಕುಮಾರಸ್ವಾಮಿ ಅವ್ರಿಗೆ ಈ ಥರ ವೈಯಕ್ತಿಕ ವಾಗ್ದಾಳಿ ನಡೆಸಿ ಮತ್ತೆ ಸಮಸ್ಯೆ ಆಗಬಹುದು ಅನ್ನುವಂಥದ್ದ ಯಾವ ರೀತಿ ಅನ್ನೋದೇ ಅರ್ಥ ಆಗ್ತಿಲ್ಲ. Ganiga Ravikumar ಅವರು ಕಾಲಿಗೆ ಎರಗಿದ್ದ ದೃಶ್ಯವೇ ಇವತ್ತು ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸವಾಗಿದೆ.
ಸರ್, 25 ಕೋಟಿ ಕೊಡ್ತೀನಿ ಅಂತ ಸರ್. ಸರ್, Mysugar ಶಾಲೆಗೆ 25 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ, ಕೊಟ್ಟರೆ ನಾವು ಈಸ್ಕೊತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ Ganiga Ravi ಹೇಳ್ತಾರೆ ಸರ್.
ಯಾರಿಗೆ ಸರ್ ಇದು? ಯಾರಿಗೆ ಕೂಡ ಕೊರಟವ್ರೆ ಈಗ? ಆ ಸ್ಕೂಲ್ನ ಯಾರಿಗೆ ಕೂಡ ಕೊರಟವ್ರೆ? ಹಾಂ, ಲೀಸ್ ಕೊಡೋದಕ್ಕೆ ಕೊರಟವ್ರೆ. ಯಾರಪ್ಪಂದು ಅಂತ ಕೊಡ್ತಾರೆ? ಪಾಪ ಹಿಂದೆ ಪುಣ್ಯಾತ್ಮರು, ನಾವಿನ್ನೂ ಹುಟ್ಟೇ ಇರಲಿಲ್ಲ. ಅವ್ರು ಯಾರು ಹಿಂದೆ ಇದ್ದಂಥ ಜಿಲ್ಲೆಯ ಹಲವಾರು ಜನ ಪ್ರಮುಖರು ಅಂತ ಒಂದು ಶಾಲೆ ಕಟ್ಟಿರೋದನ್ನು ಇವತ್ತು ಯಾರಿಗೂ ಗುತ್ತಿಗೆ ಕೂಡ ಕೊರಟವ್ರಲ್ಲ. ಪ್ರಾಪರ್ಟಿ ವ್ಯಾಲ್ಯೂ ಎಷ್ಟಿದೆ? ಯಾರಪ್ಪಂದು ಅಂತ ಕೊಡ್ತಾವ್ರವರು? ಇವತ್ತು ಅದಕ್ಕೆ ಏನು ರೂಪುರೇಷೆ ಸಿದ್ಧ ಮಾಡಬೇಕು, ಎಷ್ಟು ಕೋಟಿ ಬೇಕು ಕೊಡೋಕ್ಕೆ ತಯಾರಾಗಿದ್ದೀನಿ ಅಂತ ಹೇಳಿದ್ದೀನಿ. ಹೌದು, ಕೊಡ್ಲಿಕ್ಕೆ ತಯಾರಾಗಿದ್ದೇನೆ. ಸಂಬಳ ಕೊಡಲಿಕ್ಕೆ ಫಿಕ್ಸೆಡ್ ಡೆಪಾಸಿಟ್ ಎಷ್ಟು ಇಡಬೇಕು ಇಡಿಸ್ತೀನಿ. ಇದನ್ನೇ DC ಅವ್ರಿಗೂ ಈಗ ಮಾತಾಡ್ತಾ ಇದ್ದೇನೆ.
ಕೊನೆ ಹಂತಕ್ಕೆ ತಲುಪಿದೆ ಸರ್ ಅದು ಆಲ್ರೆಡಿ.
ಅದನ್ನೇ ಹೇಳ್ದು ಯಾರಿಗೆ ಈಗ ನಾನು ಒಬ್ಬ ಮೆಂಬರ್ ಇದ್ದೀನಿ, ನನ್ನ ಹತ್ರ ಯಾವನ್ ಬಂದು ಚರ್ಚೆ ಮಾಡಿದ್ದಾನೆ, ನಾನು ಅದಕ್ಕೆ ಟ್ರಸ್ಟ್ ಇದ್ದೀನಿ, ಚರ್ಚೆ ಮಾಡೋಣ.
ಅಲ್ಲ, ನೀವೇನಾದ್ರು ಕ್ರಮ ವಹಿಸ್ತೀರಿ ಸರ್ ಆ ವಿಚಾರದಲ್ಲಿ Mysugar ಶಾಲೆ?
ಅದರ ಬಗ್ಗೆ ಉಳಿಸ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ. ಹಿಂದಿಂದಲೂ ಒಂದು ಟ್ರಸ್ಟ್ ಏನು ರಚನೆ ಮಾಡಿದ್ದಾರೆ, ಯಾವ ಕಾನೂನಿನ ಆಧಾರದ ಮೇಲೆ ಅದನ್ನು ಕೂಡ ಕೊಟ್ಟವ್ರೆ, ಇವತ್ತು ಎಷ್ಟು ಕೋಟಿ ಬೆಲೆ ಬಾಳ್ತದೆ, ಯಾವ ಆಧಾರದ ಮೇಲೆ ಕೊಡ್ತಾ ಇದ್ದೀರಿ
ಅಲ್ಲ, ಮಾಡಿದ್ರೆ ಮುಂದಿನ ನಡೆ ಏನಿರುತ್ತೆ ಅಂತ ಸರ್?
ನೋಡೋಣ. ಅದು ಏನು ಮಾಡ್ಬೇಕು ಜನಗಳ ಜೊತೆ ಚರ್ಚೆ ಮಾಡ್ತೀನಿ.
ಇದು ಒಂದು ಕಡೆ. Mandya ಪಾಲಿಟಿಕ್ಸ್ಗೆ ಸಂಬಂಧಪಟ್ಟಂತೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಳ್ಕೊಂಡಿದ್ದನ್ನು ಮತ್ತೆ ಪಡೆಯೋದಕ್ಕೆ, ಅಲ್ಲೇ ಪ್ರತಿಷ್ಠೆಯನ್ನು ಮರುಸ್ಥಾಪಿಸೋದಕ್ಕೆ ಕುಮಾರಸ್ವಾಮಿ ಅವರು ಭರ್ಜರಿ ಲೆಕ್ಕಾಚಾರ ರಣತಂತ್ರ ಪಕ್ಕಾ ಮಾಡಿಕೊಳ್ತಿದ್ದಾರೆ. ಈ ಸಲ ಅತಿ ಹೆಚ್ಚು ಕ್ಷೇತ್ರಗಳನ್ನು ಪಡೆಯೋದು ಮತ್ತು ಆ ಮೂಲಕ ಮೈತ್ರಿಯಲ್ಲಿಯೇ ಭರ್ಜರಿ ಗೆಲುವನ್ನ ಕಂಡುಕೊಳ್ಳೋದು ಕುಮಾರಸ್ವಾಮಿ ಅವರ ಪ್ಲಾನು. ಇವತ್ತು ಕೂಡ ಬೀದರ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಇದೇ ಘೋಷಣೆ ಮೊಳಗಿಸಿದ್ದಾರೆ. ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಎಲೆಕ್ಷನ್ಗೆ ಹೋಗ್ತೀವಿ, ಮೈತ್ರಿಯಲ್ಲಿಯೇ ನಾವು ಎಲೆಕ್ಷನ್ ಎದುರಿಸ್ತೀವಿ ಅನ್ನೋ ಘೋಷಣೆಯನ್ನ ಮೊಳಗಿಸಿದ್ದಾರೆ.
ಇವತ್ತು ಮರಳು ದಂಧೆ ಹತ್ತತ್ರ 165 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ, ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಎಲ್ಲವೂ ಕೂಡ ಇವತ್ತು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ಒಂದ್ ಕಡೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಅಸಹಾಯಕರಾಗಿ ಕೂತಿದ್ದಾರೆ. ಇಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಅಗ್ರಗಣ್ಯ ನಾಯಕರುಗಳು, ಯಾಕಂದ್ರೆ ಜಿಲ್ಲೆಯ ಜನತೆ ಅವ್ರಿಗೆ ಒಮ್ಮೆ ಅಲ್ಲ, ಎರಡು ಬಾರಿ ಅಲ್ಲ, ಹಲವಾರು ಬಾರಿ ಶಾಸಕರಾಗಿ ಮಾಡಿದ್ದೀರಿ, ಸಂಸದರಾಗಿ ಮಾಡಿದ್ದೀರಿ, ಹಲವಾರು ಬಾರಿ ಆಡಳಿತ ಪಕ್ಷದಲ್ಲಿ ಇದ್ದು ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಆದರೆ ಇವತ್ತು ಏನಾಗಿದೆ ಪರಿಸ್ಥಿತಿ? ಅವರ ಹಿಂದೆ ಮುಂದೆ ಇರ್ತಕ್ಕಂಥ ಅವರ ಪಕ್ಷದ ಹಿಂಬಾಲಕರಿಗೆ ಅವ್ರಿಗೆ ಇವತ್ತು ಮರಳು ದಂಧೆಯಲ್ಲಿ ಇವತ್ತು ಯಾವ್ಯಾವ ರೀತಿ ಅವ್ರಿಗೆ ಹುರುಪನ್ನ ಕೊಟ್ಕೊಂಡು ಅವ್ರಿಗೆ ಶಕ್ತಿಯನ್ನು ತುಂಬಿಸ್ಕೊಂಡು ಹೊರಟಿದ್ದಾರೆ, ಇವೆಲ್ಲವನ್ನ ನೋಡ್ತಾ ಇದ್ದೇವೆ.
ಸೊ Mandya ಇರಬಹುದು, ಹಳೆ ಮೈಸೂರು ಭಾಗದ ಕ್ಷೇತ್ರಗಳನ್ನ ಹೆಚ್ಚೆಚ್ಚು ಗೆದ್ದುಕೊಳ್ಳೋದು ದಳಪತಿಗಳ ಪಕ್ಕಾ ಪ್ಲಾನ್ ನೋಡ್ತಿದೀವಿ. ಅದಕ್ಕೆ ತಕ್ಕಂತೆ ಈಗಲೇ ಏನೇನು ಕ್ಷೇತ್ರದಲ್ಲಿ ಕಾರ್ಯರೂಪಕ್ಕೆ ಬರಬೇಕು, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡುತ್ತೋ ಬಿಡುತ್ತೋ ನಾನು ಮಾಡ್ತೀನಿ ಅನ್ನೋ ರೀತಿಯಲ್ಲಿ Mandya ಒಂದೆಲ್ಲ ಬೇರೆ ಬೇರೆ ಕಡೆಗಳಲ್ಲಿ ಸವಾಲಾಗಿ ತಗೊಂಡು DK ಬ್ರದರ್ಸ್ಗೆ ಸೆಡ್ಡು ಹೊಡ್ಕೊಂಡು ಕೆಲಸ ಮಾಡೋಕೆ ಶುರು ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. ಗಮನಿಸ್ತಾ ಇದ್ದೀವಿ ನಾವು. ಮತ್ತು ಹಿಂದೆ ಮಾಡಿದ್ದನ್ನು ನೆನಪಿಸುವ ಕೆಲಸ ಜಿಲ್ಲೆ ಜಿಲ್ಲೆಯಲ್ಲೂ ಆಗ್ತಿದೆ Janara balige jds ಕಾರ್ಯಕ್ರಮದ ಮೂಲಕ. ಈ ಹೊತ್ತಲ್ಲಿ ಕಾಂಗ್ರೆಸ್ ಶಾಸಕರ ಈ ವರ್ತನೆ ನಿಜಕ್ಕೂ ಅಚ್ಚರಿ. ಯಾಕಂದ್ರೆ ಕಾಂಗ್ರೆಸ್ನವರು JDS ಅವರು ಒಟ್ಟೊಟ್ಟಿಗೆ ಕೂತ್ರೆ ಕಿತ್ತಾಡ್ಕೊಳ್ಳೋದು ನೋಡಿದ್ದೀವಿ, ಹಾಗೆ ಎದ್ದು ಬಂದು ಕಿತ್ತಾಡ್ಕೊಳ್ಳೋ ದೃಶ್ಯಗಳನ್ನು ನೋಡಿದ್ದೀವಿ. ಈ ಪಕ್ಷ ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ಸು JDS, BJPಗಿಂತ ವಿಶೇಷವಾಗಿ ಕಾಂಗ್ರೆಸ್ಸು JDSನವ್ರು ಕಿತ್ತಾಡ್ಕೊಂಡಿದ್ದನ್ನು ನೋಡಿದ್ದೀವಿ. ಈ ರೀತಿಯ ದೃಶ್ಯ ಕಾಣೋಕೆ ಸಿಕ್ಕಿದ್ದು ಮಾತ್ರ ಅಚ್ಚರಿಗೆ ಕಾರಣ ಆಗಿದೆ ಇವತ್ತು.
ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಯಾ ಭಾಗದ ಅಭಿವೃದ್ಧಿ ಕೊಡುಗೆ ದಳಪತಿಗಳು ಅಧಿಕಾರದಲ್ಲಿದ್ದಾಗ ಏನು ಮಾಡಿದ್ದಾರೆ ಅನ್ನೋದನ್ನು ನೆನಪಿಸ್ತಾ nikhilkumaraswamy ಅವರ ಯಾತ್ರೆ ಸಾಗ್ತಾ ಇದೆ. ಉಸ್ತುವಾರಿ ಸಚಿವರ ಕುಮ್ಮಕ್ಕಿಂದ ಕಲಬುರಗಿ ಜಿಲ್ಲೆಯಲ್ಲಿ ಮರಳು ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ ಅಂತ nikhilkumaraswamy ಅವರು ಕಲಬುರಗಿ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರವನ್ನು ತರಾಟೆಗೆ ತಗೊಂಡಿದ್ದಾರೆ. ಅಂದ್ರೆ ಜಿಲ್ಲೆ ಜಿಲ್ಲೆಯಲ್ಲಿಯೂ ಕೂಡ ಕಾರ್ಯಕರ್ತರಿಗೆ ಬಲ ತುಂಬುವಂತಹ ಕೆಲಸ ಆಗ್ತಿದೆ. ಡಿಜಿಟಲ್ ಸದಸ್ಯತ್ವ ಅಭಿಯಾನ, ಅದರ ಜೊತೆಗೆ ನಿರಂತರವಾಗಿ JDSಗೆ ಓಟ್ ಹಾಕೊಂಡು ಬಂದವರನ್ನ ಗುರುತಿಸುವಂಥದ್ದು, ಒಂದು ಕ್ಷೇತ್ರದಲ್ಲಿ ಇಷ್ಟು ಸಾವಿರ ಅಂತ ಕಾರ್ಯಕರ್ತರಿಗೆ ಐಡೆಂಟಿಟಿ ಕೊಡುವಂಥದ್ದು, ಇದೆಲ್ಲ ಕಾರ್ಯವನ್ನ ಮುಂದುವರಿಸ್ತಾ ಇದ್ದಾರೆ. ಆ ಭಾಗದ ಜನ ನಾವಿಲ್ಲಿ ಭೀಮಾ ನದಿ ನೀರನ್ನ ಕುಡಿಯೋದಕ್ಕೆ ಕಾರಣವೇ ದೇವೇಗೌಡರು ಅಂತ ಶ್ಲಾಘಿಸಿದ್ದಾರೆ. ಯಾವ ರೀತಿ ಜಿಲ್ಲೆಗೆ ದೇವೇಗೌಡರ ಮತ್ತು ಕುಮಾರಸ್ವಾಮಿ ಅವರ ಕೊಡುಗೆ ಇದೆ ಅಂತ ಆ ಭಾಗದ ಜನ ಕೊಂಡಾಡಿದ್ದಾರೆ. ಅಲ್ಲಿ ಶ್ರೀ ಬಾಲರಾಜ್ ಗುತ್ತೇದಾರ್ ಇನ್ನಿತರರು, ಸೇಡಂ ವಿಧಾನಸಭಾ ಕ್ಷೇತ್ರ, ಬೇರೆ ಬೇರೆ ಮುಖಂಡರುಗಳು ಇಲ್ಲಿ ಇವತ್ತು ಜನ ಈ ಕ್ಷಣಕ್ಕೂ ಜನ ದೇವೇಗೌಡರನ್ನ ಹೇಗೆ ನೆನಪಿಸಿಕೊಳ್ತಾರೆ ಅನ್ನೋದನ್ನ ಹೇಳ್ತಾ ಇರೋದು. HD ದೇವೇಗೌಡರ ಪ್ರಯತ್ನದಿಂದ ಬೀದರ್ ಜಿಲ್ಲೆಯಲ್ಲಿ ಕಾರಂಜಾ ಡ್ಯಾಮ್ ನಿರ್ಮಿಸಲಾಯಿತು. ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಮೊಳಗಿರೋ ಘೋಷಣೆ. ಅಂದ್ರೆ ಜಿಲ್ಲೆ ಜಿಲ್ಲೆಯಲ್ಲೂ ನೋಡ್ತಾ ಇದೀವಿ ನಾವು ನಿಖಿಲ್ ಅವರ Janara balige Janatadala ಕಾರ್ಯಕ್ರಮದಲ್ಲಿ ಜಿಲ್ಲೆ ಜಿಲ್ಲೆಯಲ್ಲೂ ಬಡವರು, ರೈತರು, ನೊಂದವರು, ವಿಶೇಷವಾಗಿ ಕುಡಿಯೋ ನೀರಿನ ಯೋಜನೆ, ಇದಕ್ಕೆಲ್ಲ ನಮ್ಮ ಕೊಡುಗೆ ಏನು, JDS ಏನು ಮಾಡಿದೆ, ಅದಕ್ಕೆ ನಮ್ಗೆ ಯಾಕೆ ಅಧಿಕಾರ ಕೊಡಬೇಕು ನೀವು, ಮತ್ತು ಯಾಕೆ ಕಾರ್ಯಕರ್ತರು JDS ಅನ್ನ ಬಲಗೊಳಿಸಬೇಕು ಅನ್ನೋದನ್ನ ಜಾಗೃತಗೊಳಿಸ್ತಾ nikhilkumaraswamy ಅವರು ಸಾಕ್ತಿದ್ದಾರೆ. ಈ ಹೊತ್ತಲ್ಲಿ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೊಡೆತಟ್ಟಿ ಸವಾಲು ಹಾಕಿರೋದು, ಕೈ ಶಾಸಕರ ನಡೆ ಕೂಡ ಗಮನ ಸೆಳೆದಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.